ಆಯ್ತು ನಡ್ರಿ, ಆದ್ಮೇಲೆ ಈಗ ಆಯ್ತು ನಡ್ರಿ. ಒಂದ್ ಐದು ನಿಮಿಷ ಏನೋ ಹೊಡ್ಸ್ಕೊಂಡ್ರೆ ಮುಗೀತು ಮಾಡ್ರಿ.
Welcome to Sakkarenadu Kempa YouTube channel. ಇದೇ ನಮ್ಮ ಮಾವರ ಮನೆ, ಹಳೆ ಮನೆ, ಊರೊಳಗಡೆ ಇರುವಂಥ ಹಳೆ ಮನೆ ಇದೇ ಹಿರಿಮರಳಿ. ಇಲ್ಲಿ ನೋಡಿ ಹೆಂಗೆ ರೆಡಿ ಆಗ್ಬಿಟ್ಟವಳೆ ಅಂತ. ಓಹೋ, ಏನು ರೆಡಿಯಾಗಿರೋ ಕತೆ ಅಣ್ಣನ ಮದುವೆಗೆ. ಅಣ್ಣನ ಮದುವೆ ಇವತ್ತು, ಅಣ್ಣನ ಮದುವೆ ನಡೀತಾ ಇದೆ. ಏನ ಎಲ್ಲ ಒರಿಜಿನಲ್ಲ ಡೂಪ್ಲಿಕೇಟ್ಲೇ?
ಒರಿಜಿನಲ್ ಮಾಡಿಸಿದ್ಯಲ್ಲ ಇವತ್ತು ನೀನು?
ಹಾಂ, ಒರಿಜಿನಲ್ಲು ಎರಡು ಕೆ ಜಿ ಚಿನ್ನ ಮಾಡಿಸಿರೋದು ಅವನೇ ಹಿಂಗೆಲ್ಲ ಹಾಕಬಿಟ್ಟವಳೆ.
ಹಾಂ ಹಾಂ, ಒರಿಜಿನಲ್ ಇವೆಲ್ಲ.
ಹಾಂ ಹಾಂ, ಏನೋ ಹಾಕನ್ ಮೇರಿ, ಏನೋ ಮಾಡಿಸ್ಕೊಟ್ಟಿನಿ ಎರಡು ಕೆ ಜಿಯಾ?
ಹಾಂ, ಎರಡು ಕೆ ಜಿನೆಯ ಅರ್ಧ ಗ್ರಾಮ್ ಇಲ್ವಲ್ರ ಚಿನ್ನ.
ಹಾಂ, ಅರ್ಧ ಗ್ರಾಮು ಇಲ್ವಾ?
ಹಾಂ,
ಹಾಂ, ಅಣ್ಣನ ಮದುವೆಗೆ ರೆಡಿಯಾಗಿರೋದು ಇದು ವಿಶೇಷವಾದ ಮದುವೆ. ಯಾಕಪ್ಪ ಅಂತಂದರೆ ವಿಶೇಷವಾದ ಮದುವೆ ಅಂತ ಹೇಳ್ತೀನಿ ಅಂದರೆ ಆ ಮಾಹಿತಿನ ನಿಮ್ಗೆ ಸಂಪೂರ್ಣವಾಗಿ ತಿಳಿಸಿದ್ಮೇಲೆ ಸಹಜವಾಗಿ ನಿಮಗೆ ಗೊತ್ತಾಗುತ್ತೆ ಯಾವ ಪರಿಸ್ಥಿತಿ ಬಂದೈತೆ, ಯಾವ ಹಂತಕ್ಕೆ ಬಂದೈತೆ ಪರಿಸ್ಥಿತಿ ಅಂತ ನಿಮ್ಗೆ ಗೊತ್ತಾಗುತ್ತೆ, ಯಾಕೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಹಿರಿಮರಳಿ ಗ್ರಾಮ, ತುಂಬ ದೊಡ್ಡ ಊರು. ಬನ್ನಿ ಈಗ ಚೌಟ್ರಿ ಹತ್ರ ಹೋಗ್ಬಿಟ್ಟು ಲಾಕ್ಸು ಮಾಡ್ತೀನಿ, ಅದು ನೋಡೋರಂತೆ. ಹುಡುಗಿ ಹುಡುಗ ಎಲ್ಲನ ಪರಿಚಯ ಮಾಡ್ತೀನಿ. ಬಾಮೈದ ಇವರ ನಿಮ್ಮ ದೊಡ್ಡಪ್ಪ, ದೊಡ್ಡಪ್ಪ ನಮ್ಮ ಸ್ವಂತ ಇವರಪ್ಪ, ಹುಡುಗರಪ್ಪ ಅಣ್ಣ ತಮ್ಮದಿರು.
ಅಣ್ಣ, ದೊಡ್ಡಪ್ಪನ ಮಗ.
ದೊಡ್ಡಪ್ಪ ಅಪ್ಪ ಎಮ್ ಎಲ್ ಎ, ಇವರಪ್ಪ ಎಮ್ ಎಲ್ ಎ. ಅವರ ಇದರಲ್ಲಿ ವರ್ಕ್ ಮಾ ಕೆಲಸ ಮಾಡೋದವರು ಇದರ ಸುಗರ್ ಫ್ಯಾಕ್ಟ್ರಿ, ಸುಗರ್ ಫ್ಯಾಕ್ಟ್ರಿಲಿ ಅಪ್ಪ ಮಗ ಇಬ್ಬರು ಸುಗರ್ ಫ್ಯಾಕ್ಟ್ರಿಲ್ವೇ ಸುಗರ್ ಫ್ಯಾಕ್ಟ್ರಿಲಿ ವರ್ಕ್ ಮಾಡೋದು.
ಏನಿದೆ ಆಮೇಲೆ ಬಿಟ್ಬಿಡು. ಫ್ಯಾಕ್ಟ್ರಿ, ಶುಗರ್ ಫ್ಯಾಕ್ಟ್ರಿ ಇಬ್ರಿಗೂ
ಜೊತೆಗೆ ಹೋಮ್ ಗಾರ್ಡು ಗಂಡು ಹುಡುಗ, ಈಗೇನು ಮದುವೆ ಗಂಡು ನಮ್ಮ ಬಾಮೈದವನೇ ಹೋಮ್ ಗಾರ್ಡು.
ಎರಡು ಕೆಲಸನೂ.
ಹಾಂ ಲವ್, ಹಾಂ ಬರೀ. ಶ್ರೀ ಭದ್ರಕಾಳಿ ಅಮ್ಮನವರ ದೇವಸ್ಥಾನ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ಇದು ವೀರಭದ್ರೇಶ್ವರನ ದೇವಸ್ಥಾನ ಅಂತ ಅಂದ್ಬಿಟ್ಟು ಹಿರಿಮರಳಿ. ಅದು ಬೋರ್ಡು ಸ್ವಲ್ಪ ಹೊಸೋಗೈತೆ. ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಈ ಮಾರ್ಗ ಹೋಗ್ತಾ ಇರೋದು, ಮದುವೆ ನಡೀತಾ ಇರೋದು. ಹುಷಾರಾಗಿ ಐಕ್ಳ ಅಲ್ಲಿ ಕರ್ಕೊಂಡೋಗೋಂಥವು ಬಿಡು, ಅಲ್ಲಿ ಯಾರು ನೋಡ್ಕೊಳ್ಳಿ. ಇಬ್ಬರು ಏನು ರೆಡಿ ಆಗ್ಬಿಟ್ಟವ್ರೆ ಡುಮ್ ಡುಮ್ ಅಂತ. ಹುಡುಗಿ ಮದುವೆ ಹುಡುಗಿ ನೋಡ್ತಾ ಇದ್ದೀರಾ ನೀವು ಮದುವೆ ಹುಡುಗಿನ. ಆಮೇಲೆ ತೋರಿಸ್ತೀನಿ ನೀಟಾಗಿ. ಪೂಜಾ ಕೀರ್ತಿ ಗೌಡ ಹಾಗೂ ಪೂಜಾ, ಕೀರ್ತಿ ಗೌಡ ಹಾಗೂ ಪೂಜಾ. ಪೂರ್ತಿ ಇದು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಪರಿಸ್ಥಿತಿ ಅಂತ ಹೇಳಿದ್ನಲ್ಲ, ಅದು ಈ ಕಡೆ ತೋರ್ಬಿಡ್ತೀನಿ ನೋಡಿ. ತಮ್ಮ ಆಗಮನಾಭಿಲಾಷಿಗಳು ಆಗಮನಾಭಿಲಾಷಿಗಳು ಶ್ರೀಮತಿ ಭಾಗ್ಯ ನಮ್ಮ ದೊಡ್ಡತ್ತೆ ಮತ್ತು ಹಿರೇಗೌಡರು ದೊಡ್ಡ ಮಾವ, ನೌಕರರು ಅಲ್ಲೇ ಹೇಳದ್ನಲ್ಲ ಕೆಲಸದಲ್ಲ ಅವ್ರೆ ಅಂತ. ಹಾಗೂ ಕುಟುಂಬ ವರ್ಗ, ಹಿರಿಮರಳಿ, ಪಾಂಡವಪುರ ತಾಲೂಕು, ಮಗ ಕೀರ್ತಿಗೌಡ, ಪೂಜಾ. ಈ ಸಸ್ಪೆನ್ಸು ಏನು ಅಂತ ಹೇಳ್ತೀನಿ ನೋಡಿ. ಪೂರ್ತಿ ನಮ್ಮ ಮಿಸ್ಸಸ್ ಯಾರಿಗೆ ಈಗಲ್ಲ, ಆಮ್ಯಾಗ ಕಳಿಸ್ತೀನಿ ತೆಗೆದು.
ಎರಡು ಎರಡು ನಮ್ಮ ಇವನು ಕಳಿಸಿ, ನಮ್ಮ ಅಪ್ಪನಿಗೆ. ಈಗ ಈಗ ಕಳಿಸ್ಬೇಕಾಯ್ತು.
ಈಗ ಈಗೇನಿಲ್ಲ, ಆಮ್ಯಾಗ ತೆಗೆದು ಕಳಿಸ್ತೀನಿ. ಈಗ ವಿಡಿಯೋ ಮಾಡ್ತಾನೆ, ಆಮ್ಯಾಗ ಕಳಿಸ್ತೀನಿ.
ಹಾಂ ಹಾಂ ಬರುತ್ತೆ.
ಇಡೀ ಪೂರ್ತಿ ನಮ್ಮ ರಿಲೇಷನ್ನು, ನಮ್ಮ ಮಿಸ್ಸಸ್ ಕಡೆ ಅವರ ರಿಲೇಷನು ಎಲ್ಲ ಪರಿಚಯ ಮಾಡ್ತೀನಿ. ಬಿಡ ಇದ ಬಟ್ಟೆಯ ಬಟ್ಟೆ ಆಗಿ ಬಿಡ, ಹೊಡೆದು ಹಾಕ್ಬಿಡ್ತೀನಿ. ಹಾಂ, ಇದೇ ಚೌಟ್ರಿ. ಮಾಮೂಲಿ ನಮ್ಮ ಹಳ್ಳಿ ಕಡೆ ಪ್ರತಿ ಹಳ್ಳಿ ಯಾವಾಗಲೂ.
ಅಲ್ಲ ಅಣ್ಣ, ನಾವು ಮಾತಾಡ್ಸಿಕ್ ಬರ್ತೀರ, ನೀನ್ ವಿಡಿಯೋ ಮುಂದಕ್ಕೆ ಓಡ್ತಾನೆ ಇದೆಯಲ್ಲ.
ನೀವು ಅಲ್ಲಿದ್ದಾನೆ ಬರ್ತಾಯಿದ್ದೀರಿ.
ಹೌದಾ?
ನಾವು ಸಣ್ಣಮ್ನಿಯವರ, ನಿಮ್ಮ ವೈಫ್ ಅವರೆಲ್ಲ ಅವ್ರ ರಿಲೇಷನ್.
ನಾನು ಲಾ ಲಾಕ್ಸ್. ಹಾಂ, ಹೌದಾ?
ಹಾಂ ಹಾಂ ಖಂಡಿತ ಆಯ್ತು ಆಯ್ತು ಹಿಡಿತಾನೆ. ಅದಕ್ಕೆ ಲಾಕ್ಸ್ ಮಾಡ್ತಾ ಇದ್ದೀನಿ ಯೂಟ್ಯೂಬ್.
ಟ್ರಿಪ್ ಎಲ್ಲ ಮುಗೀತಾ? ದರ್ಶನ್ ಚೆನ್ನಾಗಿ ಮೀಟ್ ಮಾಡಿದ್ರ?
ಹಾಂ, ಅಲ್ಲೇ ಅಸ್ಸಾಮಲ್ಲೇ ಸಿಕ್ಕಿದ್ರು.
ಹಾ, ಲೈವ್ ಎಲ್ಲ ನೋಡಿದ್ರ ನಿಮ್ಮ ಮದ್ವೆ?
ಹಾಂ, ಯಾರವಿ?
ನಮ್ಮ ರವಿ ಚಿತ್ರ.
ಇಲ್ಲ, ಅವ್ರಿಗೆ ಯಾರಿಗೂ ಫೋನ್ ಮಾಡಿಲ್ಲ.
ಹಾ,
ಅವರು ಬೆಂಗಳೂರಲ್ಲಿ ಅವನಲ್ಲ ಅವನು ರವಿ ಬೆಂಗಳೂರು, ಚೇತು ಟ್ರಿಪ್ಪು ಈಗ ಇಪ್ಪತ್ತ ಎಂಟಕ್ಕೆ ಹೋಗಿದ್ದು, ನೈಟ್ ಬಂದೆ.
ಎಷ್ಟು ದಿನ ಹೋಗಿ ಟ್ರಿಪ್ಗೆ? ಚೆನ್ನಾಯ್ತಾ?
ಹಾಂ, ಚೆನ್ನಾಗಿ.
ಸರಿ ಅಣ್ಣ, ನಿಮ್ ನೋಡಿ ಖುಷಿ ಆಯ್ತು.
ಓಕೆ.
ನಾವು ಅಂದ್ರೆ ನಮ್ ರಿಲೇಷನ್ ಆಗಿದ್ರು ನಾವು ನಿಮ್ಗೆ ನೋಡಿರಲಿಲ್ಲ ಲೈವಲ್ಲಿ.
ಓ ಹಾಂ,
ಆದ್ರೆ ನಮ್ಮ ಊರ್ ಹುಡುಗಿನ ಚೆನ್ನಾಗ್ ಹೊಳಿಕತ್ತೀರಿ, ಅಡ್ಗೆ ಮಾಡಕ್ ಬರಲ್ಲ.
ಸುಮ್ಮನೆ ಏನೋ ಕ್ವಾಟ್ಲೆ ಕೊಡ್ಬೇಕಲ್ವಾ, ಕ್ವಾಟ್ಲೆ ಕೊಡಬೇಕು. ಎಂಚಕ್ಕ ಸೀಪುರಿ ಅವರಮ್ಮ.
ಸೀಪುರಿ ಅವ್ರ ಅಮ್ಮ. ಹಾ, ನಾವು ನಮ್ಮ ಊರ್ಗಿತ್ತಿ ಅವ್ರು.
ಓಹೋ ಹೋ ಹೋ, ಹೌದಾ?
ಹಿಂಗೆ ಓ.
ಇಲ್ಲ, ನನಗೆ ಅಷ್ಟಾಗಿ ಮರ್ತು ಬಿಡ್ತೀನಿ ಸಿಕ್ಕಾಪಟ್ಟೆ.
ಹಾ ಸರಿ ಅಣ್ಣ, ಆಯ್ತು, all the best.
ಹಾಂ ಹಾಂ okay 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 thank you ಅಕ್ಕ. ಹಾಂ, ಇದೇ ಚೌಟ್ರಿ ಅಂದರೆ ಹಳ್ಳಿ ಕಡೆ ಪ್ರತಿ ದೇವಸ್ಥಾನದ ಹತ್ರನೂ ಆಲ್ಮೋಸ್ಟು ಚೌಟ್ರಿಗಳಿರ್ತವೆ. ಊರವರು ಅಂದರೆ ಒಂದು ಒಂದು ಸಣ್ಣ ಮಟ್ಟದಾಗೆ ಮದುವೆ ಮಾಡುವಂಥವ್ರು ಆಲ್ಮೋಸ್ಟು ಚೌಟ್ರಿಗಳಲ್ಲೇ ಮದುವೆ ಮಾಡುವಂಥದ್ದು. ಜೋರಾಗಿರೋರು ದೊಡ್ಡ ದೊಡ್ಡ ಚೌಟ್ರಿಗಳಲ್ಲಿ ಮಾಡ್ತಾರೆ, ಇಲ್ಲದೆ ಇರೋರು ಹಾಂ ಹಾಂ ಈ ಕಡೆ. ಹಾಂ, ನಮ್ಮ ಚಿಕ್ಕತ್ತೆಯವರು, ಚಿಕ್ಕತ್ತೆ ದೊಡ್ಡತ್ತೆ ಚಿಕ್ಕತ್ತೆ ಚಿಕ್ಕತ್ತೆ ಹಾಗೂ ಪೂಜಾಕರು, ನಮ್ಮ ಮಾವ ಅವರು, ನಮ್ಮ ಚಿಕ್ಕಿರಪ್ಪರು ಫುಲ್ ಮಿಂಚಿಂಗು ಮದುವೆಗೆ. ಮಗ ಮಗ ಮಾವನ ಮಾವ,
ಮಾವನ್ ಮಗ ಮಾವನ್ ಮಗ
ಮಾವನ್ ಮಗ.
ಹಾಂ ಮಾವನ ಮಗ ಮಾವನ ಮಗ ನಮ್ಮ ಬಾಮೈದ ಮಾವನ ಮಗ. ಫುಲ್ ಮಿಂಚಿಂಗು ಇದೇ ಚೌಟ್ರಿಲಿ. ನಮ್ಮ ಮದುವೆ ಆದದ್ದು ಕೂಡ ಇದೇ ಚೌಟ್ರಿನಲ್ಲಿ. ಒಂದು ಇಪ್ಪತ್ತು ಜನ ಸೇರಿದ್ರಾ?
ದೇವಸ್ಥಾನ. ಹಾ, ಜಾಸ್ತಿ ಐವತ್ತು ಜನ ಗಂಟೆ, ಐವತ್ತು ಜನ.
ಒಂದು ಐವತ್ತು ಜನ ಒಂದು ಐವತ್ತು ಜನ ಸೇರಿದ್ರು ಅನ್ಕೋತೀನಿ. ಫೋಟೋ ಮಾತ್ರ ಒಂದು ಕ್ಲಾರಿಟಿ ಇಲ್ಲ, ಆ ಥರ ಇದ್ದು ಅವತ್ತು ಆ ಮೂಮೆಂಟ್ಸ್ಗಿದ್ದದ್ದು ಆ ಥರದ ಮೊಬೈಲು. ಆ ಫೋಟೋಸು ಮತ್ತು ಇನ್ನು ದೇವಸ್ಥಾನ ಎಲ್ಲ ನಿಮಗೆ ತೋರಿಸ್ತೀನಿ, ಹಳ್ಳಿಮರ ದೇವಸ್ಥಾನ ಎಲ್ಲನ. ಹಾಂ, ಆಮೇಕಿನ್ನ ಮಾಡ್ತೀನಿ ಲಾಕ್ಸು. ಇದು ಯೂಟ್ಯೂಬಲ್ಲಿ ಬರುವಂಥದ್ದು, ರೀಲ್ಸಲ್ಲಿ ಬರಲ್ಲ. ರೀಲ್ಸಲ್ಲಿ ಬರೋದು ಬೇರೆ ಮಾಡಾಕ್ತೀನಿ. ಇವತ್ತು
ಇವತ್ತೇ
ಇವತ್ತು ಇವತ್ತು ಬರಲ್ಲ ಇದು.
ಎಲ್ಲಾರು ನೋಡ್ತಾರೆ, ಬಂದ್ ಹೇಳ್ತಾರೆ
ಓ
ನಮ್ ಕಡೆ ನಮ್ ಮನೆ ನಮ್ಮ ನಮ್
ನಂಗೆ.
ಹಾಂ,
ಜೊತೆ ಕೆಲಸ ಮಾಡೋರು ನೋಡ್ತಾರೆ, ಹೇಳ್ತಾರೆ.
ಹೌದಾ? ಹಾಂ ಹಾಂ ಓಕೆ.
ಇಲ್ಲಿ ಬಂದ್ರು ನೋಡಿ, ಅವ್ರ ಅಣ್ಣನ್ ಮದ್ವೆ.
ಹಾಂ, ಇಲ್ಲ ಏನಿಲ್ಲ, ಆಯಿತು.
ಅಣ್ಣ ಪ್ಲೀಸ್ ಕಟ್ ಮಾಡ್ಬಿಡು ಅದನ್ನ.
ಎಡಿಟಿಂಗಲ್ಲಿ ನಾನು ಸರಿಪಡಿಸ್ತೀನಿ. ಹಾಂ ಹಾಂ, ಇದೇ ದೇವಸ್ಥಾನ ತೋರ್ತೀನಿ. ದೇವಸ್ಥಾನದ ಹತ್ತಿರ ಇರುವಂಥ ಅರಳಿ ಮರ, ಅರಳಿಕಟ್ಟೆ. ಅರಳಿಕಟ್ಟೆ ಆಲ್ಮೋಸ್ಟು ಹೆಚ್ಚು ಪೂಜೆ ಮಾಡುವಂಥದ್ದು ಅರಳಿ ಮರ, ಅರಳಿ ಮರ ಅಂತ ಕರೆಯೋದು. ನಮ್ಮ ಬಾವರು, ಬಾಮೈಕ್ಳು ಬಾಮೈಕ್ಳು ಅವರು. ಇದೇ ವೀರಭದ್ರೇಶ್ವರ ದೇವಸ್ಥಾನ ನೋಡ್ತಾ ಇದ್ದೀರ. ವೀರಭದ್ರೇಶ್ವರ ದೇವಸ್ಥಾನ, ವಿಶ್ವಕರ್ಮ ಜನರ ಸೇವಾರ್ಥ ಜನರ ಸೇವಾರ್ಥ ಚಿಕ್ಕಮರಳಿ, ಇಪ್ಪತ್ತ ಆರು ನಾಲ್ಕು ಎರಡು ಸಾವಿರದ ಒಂದು ಏನೋ ಇಲ್ಲಿ ಬರೆದಿದ್ದಾರೆ. ಇರಲಿ, ಓಕೆ. ಗರಡ್ಗಂಬ ಮಾಮೂಲಿ ವೀರಭದ್ರೇಶ್ವರ ಶಿವ ಪಾರ್ವತಿ ನಮ್ಮ ಮದುವೆ ಆಗಿದ್ದು ತೋರ್ತೀನಿ. ಇವತ್ತು ಪರಿಚಯ, ಇವತ್ತು ಈ ವಿಡಿಯೋ ಮುಖಾಂತರ ನಿಮಗೆ ಪರಿಚಯ ಮಾಡ್ತಾ ಇರೋದು. ಹಿರಿಮರಳಿ ದೇವಸ್ಥಾನ ಇಲ್ಲೇ ನಮ್ಮ ಮದುವೆಯಾಗಿದ್ದು, ನಮ್ಮ ಮದುವೆ ಆಗಿದಂಥ ದೇವಸ್ಥಾನ ಇದು.
ವೀರಭದ್ರೇಶ್ವರ ದೇವರು ನೋಡ್ತಾ ಇದ್ದೀರಾ, ವೀರಭದ್ರೇಶ್ವರ ದೇವರು. ನಾವು ಅಸ್ಸಾಂ ಹೋಗಿದ್ವಲ್ಲ, ಅಲ್ಲಿ ಸಿಕ್ಕಿದ್ರು ಅವರು, ದೇವಸ್ಥಾನಕ್ಕೆ ಬಂದಿದ್ರಲ್ಲ, ಹಂಗಾಗಿ ವಿಡಿಯೋ ಮಾಡಿದ್ದು ಅದನ್ನ. ಎರಡು ಸಾವಿರದ ಹತ್ತೊಂಬತ್ತು ಮತ್ತೆ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿ. ಹಾಂ, ಆಯ್ತಾಯ್ತು. ಇಲ್ಲಿ ಮದುವೆ ನಂದು ಆಗಿದ್ದು, ನಮ್ಮದಾಗಿದ್ದು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಲಿ ಈ ಜಾಗದಲ್ಲಿ ನಮ್ಮ ಮದುವೆ ಆಗಿದ್ದು. ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಅಂಥದ್ದು ಭದ್ರಕಾಳಿ ಅಮ್ಮನವರು ದೇವಸ್ಥಾನ. ಇಲ್ಲೂ ಪೂಜೆ ಪುರಸ್ಕಾರಗಳು ಮಾಮೂಲಿ ನಡೀತಾ ಇರ್ತವೆ. ದೊಡ್ಡ ತಾಯಮ್ಮ ರಶ್ಮಿ ಹಾಗೂ ಲೋಕೇಶ್ ಹೊಸೂರು ಶ್ರೀರಂಗಪಟ್ಟಣ ಭದ್ರಕಾಳಿ ಅಮ್ಮನವರ ದೇವಸ್ಥಾನ. ಮಾಮೂಲಿ ದೇವರು ಅನ್ನಪೂರ್ಣೇಶ್ವರಿ ಭದ್ರಕಾಳಿ. Thank you. ನೋಡ್ತಾ ಇದ್ದೀರಾ ಈ ದೇವರು. ಮತ್ತು ಈ ಚೌಟ್ರಿ ಮದುವೆ ನಡಿಬೇಕಾದ್ರೆ ಇಲ್ಲೆಲ್ಲ ಪೂಜೆಗಳು ನಡೀತಾ ಇರ್ತವೆ. ಪ್ರ ಸಿಕ್ಕಾಪಟ್ಟೆ ಶಾಸ್ತ್ರ ಸಂಪ್ರದಾಯಗಳಿರ್ತಾವಲ್ಲ ಮದುವೆ ಅಂದಾಗ, ಒಂದು ಶುಭ ವಿವಾಹ ಆಗಿರ್ಬೋದು, ಸರಳ ವಿವಾಹ ಆಗಿರ್ಬೋದು, ತುಂಬ ಸಂಪ್ರದಾಯಗಳಿರ್ತವೆ, ಅದಕ್ಕೆ ತಕ್ಕಂತೆ ಪಾಲನೆ. ಮತ್ತು ಇಲ್ಲಿ ದೊಡ್ಡ ಕವಲಿ ಕೂಡ ಹೋಗಿದೆ. ಏನು ಕೆ ಆರ್ ಎಸ್ ಕಾ ನೀರು ಬರುತ್ತೆ, ಅದ್ರ ಕವಲಿ ಕೂಡ ಇಲ್ಲೇ ಹೋಗಿರೋದು. ತುಂಬ ಚೆನ್ನಾಗೈತೆ ಇದು ಲೊಕೇ ಪ್ಲೇಸು, ಇದು ದೇವಸ್ಥಾನ ಇರುವಂಥದ್ದು. ಏನಣ್ಣ? ಒರಿಸ್ಸಾ, ಒರಿ ಅಥವಾ ಅಸ್ಸಾಂ, ಅಸ್ಸಾಂ. ಹಾಂ, ಅಸ್ಸಾಂ ಹೋಗಿದೆ. ಹಾಂ, ಇಲ್ಲ ಇಲ್ಲ, ಅಲ್ಲಿ ಮಳೆ ಇಲ್ಲ, ಇಲ್ಲೂ ಮಳೆ ಇಲ್ಲ, ಅಲ್ಲೂ ಮಳೆ ಇಲ್ಲ. ಅಲ್ಲಿ heavy temperature thirty two point ಇದು. ಸುಮ್ಮನೆ ನಿಂತಿದ್ರೆ ಬೆವ್ತು ಹರಿತಾ ಇರ್ತೀವಿ. ಹಾಂ ಹ್ಞೂ, ಸಿಕ್ಕಾಪಟ್ಟೆದಾಗೆ ಅಲ್ಲಿ ಬೇಸಿಗೆ ಅಂತೆ ಈಗ. ಹ್ಞೂ, ಅಲ್ಲಿ ಬೇಸಿಗೆ ಅಂತೆ. ನಾಷ್ಟ ಬಾತು ಮತ್ತು ಇದು ಏನಪ್ಪ ಕೇಸರಿ ಬಾತು ಬಾತು ಮಾಡಿದರು. ಈ ಫೋಟೋ ಹಾಕಿದ್ದೀನಿ ನೋಡಿ. ಹಾಂ, ಈಗ ಏನೇನೆಲ್ಲ ಸ್ಪೆಷಲ್ಲು ಅಡುಗೆ ಮಾಡ್ತಾಯಿದ್ದಾರೆ ತೋರಿಸ್ತೀನಿ. ಎಲ್ಲ ಬಂಧು ಬಳಗ, ಮದುವೆ ಅಂದಮೇಲೆ ಬಂಧು ಬಳಗ ಎಲ್ಲ ಬಂದಿದ್ದಾರೆ, ಸೇರಿದ್ದಾರೆ. ಸ್ಪೆಷಲ್ಲು ಏನೇನು ಇವತ್ತು ವಿಶೇಷ? ಸಾಲ್ಟು, ಉಪ್ಪಿನಕಾಯಿ, ಬಾತು. ಹಾಂ, ಇನ್ನೂ ತುಂಬಿಲ್ವಾ? ಇಲ್ಲ ಇಲ್ಲ, ಏನೇನು ಇವತ್ತು ಸ್ಪೆಷಲ್ ಏನೇನು ನೋಡಮ್ಮ. ಪಾತ್ರೆ ಇಲ್ಲ ಇಲ್ಲ, ಅಲ್ಲೇ ರೆಡಿ ಆಗದೆ, ರೆಡಿ ಆಗವೆ. ಆಮೇಲೆ ಪಾತ್ರೆ ಪೂರಿ, ಬಿಸಿ ಬಿಸಿ ಪೂರಿ ಹಾಕ್ತಾ ಇದ್ದಾರೆ. ಏನಣ್ಣ? ಹಾಂ, ಬಕೆಟಿಗೆ ತುಂಬಿದ್ರೆ ಆಮ್ಯಾಕೆ ಬಂದು ಹಿಡಿಯಮ್ಮ ಪೂರಿ. ಇಲ್ಲಿ ಅಲ್ಲಿ ಅಸ್ಸಾಮಲ್ಲಿ ಅಸ್ಸಾಮಲ್ಲಿ ಇಂಥವ ಆರು ಪೂರಿ ಹಾಕ್ಬೇಕು ಎರಡು ಪೂರಿಗೆ, ಎರಡು ಪೂರಿ ಅಷ್ಟು ದೊಡ್ಡ. ಇವರು ನಮ್ಮ ಮಾವ, ಹುಡುಗರ ತಂದೆಯವರು, ದೊಡ್ಡ ಮಾವ. ಅಂದರೆ ಸಿಕ್ಕಾಪಟ್ಟೆ ಕ್ರೌ ಜಾಗ ಇದಿರುತ್ತಲ್ಲ, ಲೊಳ ಲೊಳ ಬಳ ಬಳ ಅಂತ ಮದುವೆ ಮನೆ ಅಂತ ಅಂದಮೇಲೆ ಸ್ವಲ್ಪ ಸೌಂಡ್ ಇರುತ್ತೆ, ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಕೋಬೇಕು. ನಮ್ಮ ಜಯಮ್ಮ ಅವರು ಎಲ್ಲ ನಡಿಯಮ್ಮ. ಹಾಂ
ಯಪ್ಪಪ್ಪ, ಯಾಕೆ ಬೈತಿದ್ದೆ?
ಹಾಂ.
ಎಲ್ಲ ಮಾಡ್ಲೆಣ್ಣು ಇರಬೇಕು ಇವರು, ಮಾಡ್ಲೆ ಹಣ್ಣುಗಳಿರ್ಬೇಕು. ಎಲ್ಲ ನೋಡ್ತಾ ಇದ್ದೀರಾ. ಇದು ಕ್ಯಾಮ್ರಾ ವಿಡಿಯೋ ಶೂಟಿಂಗು. ಗಂಡು ಹೆಣ್ಣು ಇವರೇ ನಮ್ಮ ಬಾಮೈದ
ಸ್ಮೈಲ್ ಇರಲಿ, ಸ್ಮೈಲ್.
ಹಾಗೂ ಹುಡುಗಿ ಪೂಜಾ ಅವರು, ಬಾಮೈದ ಕೀರ್ತಿಗೌಡ ಅವರು ನೋಡ್ತಾ ಇದ್ದೀರಾ. ಕ್ಯಾಮ್ರಾಮ್ಯಾನು ನಮ್ಮ ಬಿಲ್ಲೇನಹಳ್ಳಿಯವರು, ಬಿಲ್ಲೇನಹಳ್ಳಿ ಗ್ರಾಮದ ಕ್ಯಾಮ್ರಾಮ್ಯಾನು ನೋಡ್ತಾ ಇರೋದು. ಮದುವೆ ಶುಭ ಸರಳ ಮಂತ್ರ ಮಾಂಗಲ್ಯ, ಮಂತ್ರ ಮಾಂಗಲ್ಯ ಮದುವೆ. ಇದು ವಿಶೇಷತೆ, ವಿಶೇಷವಾದಂಥ ಮದುವೆ.
ಅವ್ರು ನೋಡ್ಕೊಂಡು ಅವ್ರ ಕಡೆ ನೋಡಿ. ಆ ಸ್ಮೈಲ್ ಇಲ್ಲಿ ನೋಡಿ ಮೇಡಮ್, ಫೇಸ್ ನಮ್ಮ ಕಡೆಗೂ ಇರಬೇಕು. ಅವ್ರು ನೋಡ್ತಾ ನಗ್ತಾ ಇರೋ ಥರ ಇರಬೇಕು. ಅವ್ರು ನೋಡಿ ನಗ್ತಾ ಇದೀರಾ ಅಂತ ಹೇಳ್ಬೇಕು ನೀವು ಅವ್ರಿಗೆ. ಆ ಹೀಗೆ ಇಲ್ಲಿ ನೋಡಿ, ಸ್ಮೈಲ್ ಮಾಡಿ ಆ ಕಡೆ. ಅಣ್ಣ ನೀವು ಅವ್ರನ್ನೇ ನೋಡ್ಬೇಕು. ಹಾಗೇ ರೀ ಸ್ಮೈಲ್ ಮೇಡಮ್, ರೆಡ್ ಇದು ಮಾಡಿ ಸ್ಮೈಲ್.
ಮುಖ ಕೊಕ್ಕರ್ಸ್ಬಾರ್ದು, ಮುಖ ಕೊಕ್ಕರ್ಸ್ಬಾರ್ದು, ಮುಖ
ಇನ್ನ ಹತ್ರ ಇರಬೇಕು, ಫೇಸ್ ಹತ್ರ ಇರಲಿ, ಫೇಸ್ ಹತ್ರ ಇರಲಿ ಮೇಡಮ್, ಫೇಸ್ ಈ ಕಡೆ. ಹಾ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅವ್ರು ನೋಡ್ಬೇಕು ಮೇಡಮ್.
ಮುಖ ಕೊಕ್ಕರ್ಸ್ಬಾರ್ದು.
ಮೇಡಮ್ ಅವ್ರು ನೋಡಿ ಮೇಡಮ್, ನೋಡಿ ನೀವು. ಹಾಗೆ ಹಾಗೆ ಇರಲಿ, ಹಾಗೆ ಇರಲಿ, ಹಾಗೆ ಇರಲಿ,
ಚೆನ್ನಾಗೈತೆ ಫೋನ್.
ಸೂಪರ್ ಹಾಗೆ.
ನೋಡಿ, ಪ್ರತಿ ಜಿಲ್ಲೆಗಳಲ್ಲೂ ಹೆಣ್ಮಕ್ಳು ಇದ್ದಾರೆ. ಅಂದರೆ ಮದುವೆ ಆಗದೆ ಇರುವಂಥ ಹುಡುಗರು ತುಂಬ ಜನ ಇದ್ದಾರೆ. ಯಾಕೆ ಕಾರಣ? ಹೆಣ್ಣು ಸಿಗ್ತಾಯಿಲ್ಲ, ಹೆಣ್ಣು ಸಿಗ್ತಾಯಿಲ್ಲ, ಹೆಣ್ಣು ಸಿಗ್ತಾಯಿಲ್ಲ, ಹೆಣ್ಣಿಲ್ಲ ಅಂತನಾ ಇದ್ದಾರೆ. ಫಸ್ಟೆಲ್ಲ ಬೇಗ ಮದುವೆ ಮಾಡ್ತಿದ್ರು, ಈಗ ಸ್ವಲ್ಪ ಲೇಟ್ ಮಾಡ್ತಾ ಇದ್ದಾರೆ. ಕಾರಣ ಕಾರಣ ಸಾವಿರಾರು ಇರ್ತವೆ, ಬಟ್ ಹೇಳಿದ್ರು ತೊಂದರೆ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಶರಣಮ್ಮ ಮತ್ತು ಭೀಮರಾವ್ ಕುಟುಂಬ ವರ್ಗ, ಕಲಬುರಗಿ ಜಿಲ್ಲೆ, ಸಾಬತ್ ಟೌನು. ಸಾಬತ್ ಟೌನು ಅಂದ್ರೆ ನಿಮ್ಗೆ ಅರ್ಥ ಆಗಿರ್ತದೆ ಮದುವೆ ಬಾಂಬೈದ ಅಂತ ಹೇಳ್ತಾವನೆ, ಕಲಬುರ್ಗಿ ಹೆಣ್ಣು ಹೆಂಗೆ ಇದು ಅಂತ.
ಆಯ್ತು ನಡ್ರಿ, ಆದ್ಮೇಲೆ ಈಗ ಆಯ್ತು ನಡ್ರಿ, ಒಂದ್ ಐದು ನಿಮಿಷ ಏನೋ ಹೊಡ್ಸ್ಕೊಂಡ್ರೆ ಮುಗೀತು ನಡ್ರಿ. ಮಾಡ್ರಿ ನೀವು ಮುಂದೆಗೆ ಇರ್ಬೇಕಾಯ್ತು.
ಪ್ರತಿ ಹಳ್ಳಿಗಳಲ್ಲೂ ಸುಮಾರು ಕಮ್ಮಿ ಅಂದರೆ ದೊಡ್ಡ ದೊಡ್ಡ ಊರಲ್ಲಿ ನೂರೈವತ್ತು ಜನ, ಇನ್ನೂರು ಜನ ಹುಡುಗರುಗಳಿರೋದು. ಸಣ್ಣ ಸಣ್ಣ ಊರಲ್ಲೂ ಒಂದು ಇಪ್ಪತ್ತು ಜನಾರು ಸಿಗ್ತಾರೆ, ಒಂದು ಹತ್ತು ಜನಾರು ಸಿಗ್ತಾರೆ. ವಯಸ್ಸು ಮೂವತ್ತೈದು, ನಲವತ್ತು, ನಲವತ್ತೆರಡು ಈ ಥರ ವಯಸ್ಸು ಮೀರೋಗ್ತಾ ಇರುತ್ತೆ. ಬಟ್ಟು ಹುಡುಗಿ ಮದುವೆ ಸಿಗಲ್ಲ, ಮದುವೆ ಆಗಲ್ಲ ಅಂತ ನೋಡಿ ಇವರೇ ಅಂತೆ ಮಧ್ಯವರ್ತಿ, ಮಧ್ಯದವರು ಇವರು, ಹೆಣ್ಣನ್ನು ತೋರಿಸಿ ಮದುವೆ ಮಾಡುವಂಥವ್ರಂತೆ ಇವರು. ಏನಿಲ್ಲಿ ಮೂರು ಸೀಟ್ ಕಾಣ್ತಾ ಇದ್ದಾರೆ, ಲೇಡೀಸು ಮತ್ತು ಇವಣ್ಣರು ಇವರು ಅಂತ ಯಾರೋ ನಮಗೆ ಹೇಳಿದ್ದು. ಅವರು ತುಂಬ ಮದುವೆಗಳನ್ನ ಮಾಡಿಸಿದಾರಂತೆ. ಈಗ ಏನಾಗ್ತೈತಿ ಅಂತಂದರೆ, ಈಗ ಇಡೀ ನಮ್ಮ ಡಿಸ್ಟಿಕ್ಕು ಅಂತಲ್ಲ, ಬೇರೆ ಡಿಸ್ಟಿಕ್ಕು ಅವರು ನಾನು ಕೇಳ್ಪಟ್ಟಿರೋದು ಆ ಕಡೆ ಈಗ ಗುಲ್ಬರ್ಗ, ಕಲಬುರ್ಗಿ, ಈ ಥರ ಹುಬ್ಳಿ, ಈ ಥರ ಬೇರೆ ಬೇರೆ ಜಿಲ್ಲೆಗಳಿಂದ ಮಾಮೂಲಿ ಹುಡುಗಿರನ್ನ ಈಗ ನಮ್ಮ ಈ ಕಡೆ ಜಿಲ್ಲೆಗಳಿಗೆ ಮದುವೆ ಮಾಡ್ಕೊತಾ ಇರೋದು. ಇದು ಇತ್ತೀಚೆಗೆ ಉದ್ಭವ ಸೃಷ್ಟಿ ಆಗ್ತಾ ಇರೋದು. ಯಾಕೆ ಅಂತಂದರೆ ಹೆಣ್ಮಕ್ಳನ್ನ ಇಲ್ಲಿ ಕೊಡ್ತಾಯಿಲ್ಲ, ಆ ಡಿಸ್ಟಿಕ್ಗಳಲ್ಲಿ ಹೆಣ್ಮಕ್ಳನ್ನ ಕೊಡ್ತಾಯಿಲ್ಲ. ಈಗ ಮಾಡಲ್ಲ, ಆಗ ಮಾಡಲ್ಲ, ಇನ್ನು ಎರಡು ವರ್ಷ ಮಾಡಲ್ಲ, ನಾಲ್ಕು ವರ್ಷ ಮಾಡಲ್ಲ, ನಮ್ಮ ಹೆಣ್ಣು ಓದಬೇಕು ಅನ್ನೋದು. ಆಮೇಲೆ ಕಾರಣಗಳು ಕಾರಣಗಳು ತುಂಬ, ಓದೇ ಇರಬೇಕು, ಇಲ್ಲ ಒಂದು ಜಾಬಲ್ಲೇ ಇರಬೇಕು, ಆಮೇಲೆ ಪ್ರಾಪರ್ಟಿ ಇರಬೇಕು, ಐಷಾರಾಮಿ ಮನೆ ಇರಬೇಕು, ಬೇಕಾದಷ್ಟು ಸೈಟ್ ಇರಬೇಕು, ದೊಡ್ಡ ದೊಡ್ಡ ತೋಟ ಇರಬೇಕು. ಈ ಥರ ಪ್ರತಿ ಹೆಣ್ಣು ಮನೆಗಳಲ್ಲಿ ನೈಂಟಿ ಪರ್ಸೆಂಟು, ಒಂದು ಟೆನ್ ಪರ್ಸೆಂಟ್ ಇರ್ಬೋದೇನೋ ನಾವು ರೈತರಿಗೆ ಮಾಡ್ತೀವಿ, ಬಡ ಮನೆಯಲ್ಲಿ ಬಡ ಮನೆಯಲ್ಲಿ ಸರಿ ಅಂಥವ್ರಿಗೆ ಮದುವೆ ಮಾಡ್ತೀವಿ ಅಂತ ಕೆಲವರಿದ್ದರೆ, ಇನ್ನು ಕೆಲವರು ಈ ಥರ ಪರಿಸ್ಥಿತಿ ಬಂದು ನಿಂತೈತೆ. ಬರೀ ಫೋಟೋ ಸೂಟು, ಬರೀ ಫೋಟೋ ಸೂಟು, ಎಲ್ಲಾರ ಹೋಗ್ಲಿ ಬರೀ ಫೋಟೋ ಸೂಟೆಯ. ಹಾಂ, ಫೋಟೋ ಸೂಟ್ ಬ ಹಾಂ ಫೋಟೋ ಸೂಟ್ ನಡೀತಾ ಇರ್ತದೆ ಜೋರಾಗಿ.
ಸೂರ್ಯ ಹೆಂಗಾಕಿದ್ನ ಗೊತ್ತಾಗ. ಈ ಕ್ಯಾಮ್ರಾ ಚೆನ್ನಾಗದ ಕಣ್ರ, ಸೂಪರ್ ಆಗದ ಈ ಮೊಬೈಲು.
ಓ, ನೀವು ಯಾವಾಗ ಬಂದ್ರಿ?
ಈ ಮೊಬೈಲ್ ಚೆನ್ನಾಗಿ ಹೊಡೀರಿ, ಅವ್ರು ಹೊಡೀರಿ ಫಸ್ಟು, ಅವ್ರಿಗೆ ಹಿಡೀರಿ ಫಸ್ಟು.
ಇತ್ತಗಿಡಿಯನಾ? ಹಾಂ, ಹಿಡಿತಾವನೆ.
ಚೆನ್ನಾಗದ ಇದು, ಇದು ಚೆನ್ನಾಗದ ಕ್ಯಾಮ್ರಾ, ಸೂಪರ್.
ಹಾಂ, ಓಕೆ, ತೆಗೀರಿ ನೀಟಾಗಿ.
ತೆಗೀರಿ ತೆಗೀರಿ, ಹ್ಞೂ ಚೆನ್ನಾಗಿ ತೆಗೀರಿ, ಕಾಣ್ತಾರೆ.
ಹಾಂ, ಚೆನ್ನಾಗಿ ಆಯ್ತಾ ನಿಮ್ಮದು? ನಿಮ್ದು ಫೋಟೋ ಸೂಟ್ ಆಯ್ತಾ? ಲೇ ನಡಿಲೇ, ಲಾಲ್ ಬಿಡ್ಬೇಕು, ನಡಿ ಬಿರಿನೇ. ಮಾವ ನೀನು ಯಾಕೆ ಮಾವ ಹಂಗೆ ನಿಂತ್ಬಿಟ್ಟಿದ್ಯಲ್ಲ ಮಾವ? ಬಾ ಮಾವ. ಹಾಂ, ನಮ್ಮ ಅಕ್ಕ ತಂಗಿಯರು ಮದುವೆ ಮಾಡಬೇಕಾದ್ರೇ ವರದಕ್ಷಿಣೆ ವರದಕ್ಷಿಣೆ ಎಷ್ಟು ಕಷ್ಟ ಇತ್ತು ಅಂತಂದರೆ, ದುಡ್ಡು ಕೊಡಬೇಕು, ಚಿನ್ನನೂ ಕೊಡಬೇಕು, ಇಲ್ಲ ಸ್ಕೂಟ್ರು ಕೊಡಬೇಕು. ಇಂಥ ಕಾಲನ ನಾನು ನೋಡಿ ಈಗ ಪರಿಸ್ಥಿತಿ ಹೆಂಗೈತೆ ಅಂತಂದರೆ, ವರಮಾನ ಹೋಗಿ ವಧುಮಾನ ಆಗೈತೆ. ಈಗ ವಧುಮಾನ ದುಡ್ಡು ಕೊಟ್ಟು ದುಡ್ಡ ಖರ್ಚು ಮಾಡಿ ಮದುವೆಗೆ ಮುಂಚೆನೇ ದುಡ್ಡ ಖರ್ಚು ಮಾಡಿ ಹೆಣ್ಣ ಹುಡುಕಿ ಪಡ್ಕಿ ಮದುವೆ ಮಾಡ್ಕೊಬಂದು, ಹೆಂಗೋ ನನ್ನ ಮಗನಿಗೆ ಮದುವೆ ಆಗೋಯ್ತು ಕಣಪ್ಪ, ಅಯ್ಯೋ ಸದ್ಯಕ್ಕೆ ಅದೊಂದು ಚಿಂತೆಯಲ್ಲಿ ಯೋಚನೆ ಮಾಡ್ತಾಯಿದ್ದೆ ಕಣಪ್ಪ ಅನ್ನೋ ಮಟ್ಟಕ್ಕೆ ಬಂದು ನಿಂತೈತೆ. ಈಗ ಬಂದು ನಿಂತ್ಬಿಟ್ಟೈತೆ. ಊಟ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಎಲ್ಲ ಮಾಮೂಲಿ ಒಂದು ಸರಳ ವಿವಾಹ, ಮಂತ್ರ ಮಾಂಗಲ್ಯ, ಮಂತ್ರ ಮಾಂಗಲ್ಯ ಸರಳ ವಿವಾಹ. ಊಟ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ನಮ್ಮ ಬಾಮೈದಂಗೆ ಈಗ ಕಲಬುರಗಿ ಡಿಸ್ಟಿಕ್ ಹುಡುಗಿನ ಸೊಸೆ ಮಾಡ್ಕೊಂಡಿರೋದು. ನಮ್ಮ ಪಾಂಡವಪುರ ತಾಲೂಕು ಹುಡುಗ ಬಂದು ಪಾಂಡವಪುರ ತಾಲೂಕಲ್ಲಿರೋದು. ಎಲ್ಲ ರಿಲೇಷನು, ನಮ್ಮ ಮಿಸ್ಸಸ್ ಕಡೆ ರಿಲೇಷನು. ಧನ್ಯವಾದಗಳು. ತುಂಬ ಇಷ್ಟ ಆಗ್ತು ಅಂತ ಅನ್ಕೋತೀನಿ ನಿಮಗೆ ಇದು.